ಇಂದಿನ ಕವನ ವಾಚನಕ್ಕೆ ಬೆಂಗಳೂರಿನ ಕವಿಗಳಾದಂಥ ಶ್ರೀ ಉಮೇಶ್.ಸಿ.ಎನ್. ಇವರು ಕೆನ್ ಕಲಾಶಾಲೆಯ ಮುಂದೆ ಕವನ ವಾಚನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇವರು ಬೆಂಗಳೂರಿನಲ್ಲಿ ಖಾಸಗಿ ಸಂಸ್ಥೆಯಲ್ಲಿ ಹಣಕಾಸು ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಪ್ರವೃತ್ತಿನಲ್ಲಿ ಕವಿಗಳು, ಗಾಯಕರು, ಸಾಹಿತ್ಯ ಸಂಘಟಕರು ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇಂದು ಈ ದಿನ ಇವರು ಕವನ ವಾಚನ ಮಾಡ್ತಾ ಇದ್ದಾರೆ. ಉಮೇಶ್.ಸಿ.ಎನ್.
ಧನ್ಯವಾದಗಳು. ಕವನದ ಶೀರ್ಷಿಕೆ ಮಾತೃಮಡಿಲು. ಅಮ್ಮ ಎಂಬ ನುಡಿಯೇ ಧೀಶಕ್ತಿಯು, ಬಾಂಧವ್ಯದಲ್ಲಿ ಬೆಸೆದಿಹುದು ಕರುಳ ಬಳ್ಳಿಯು. ಬೆಲೆ ಕಟ್ಟಲಾಗದ ಈ ಪ್ರೀತಿಯು, ಅಮ್ಮನಿಗೆ ನಾವೆಲ್ಲರೂ ಋಣಿ. ನವಮಾಸ ಹೊತ್ತು ಜನ್ಮ ನೀಡುವಳು, ಮಗುವಿಗೆ ಸದಾ ಆಸರೆಯಾಗುವಳು. ಕರುಳ ಕುಡಿಯನ್ನು ಪೋಷಿಸುವಳು, ತನ್ನ ಜೀವನವನ್ನೇ ಸಂಸಾರಕ್ಕೆ ಮುಡಿಪಾಗಿಹಳು. ತಾಯಿ ಬಾಂಧವ್ಯ ವರ್ಣಿಸಲಸದಳವು, ಅವಳ ಆರೈಕೆಯಿಂದ ಸದಾ ಹರ್ಷವು. ಮಗುವ ಆಡುವ ಮೊದಲ ನುಡಿಯೇ ಅಮ್ಮ ಎಂಬ ಪದವು, ಅವಳ ಆಶೀರ್ವಾದದಿ ಸದಾ ನಲಿವು ಗೆಲುವು. ಹಾಲುಣಿಸಿ ಕಂದನ ಆರೈಕೆ ಮಾಡುವಳು, ಕರುಳಿನ ಕುಡಿಗೆ ಜೀವನಧಾರೆಯಾಗುವಳು ಅಮ್ಮ. ಸಂಸಾರ ಸದ್ಬುದ್ಧಿ ಕಲಿಸುವಳು, ಶಿಶು ಜನ್ಮ ನೀಡಿ ಲೋಕಕ್ಕೆ ಪರಿಚಯಿಸುವಳು. ಹೆತ್ತವಳ ಪ್ರೇಮ ಅನುಕ್ಷಣ, ಎಲ್ಲದಕ್ಕೂ ಇವಳೇ ನಿಜವಾದ ಪ್ರೇರಣ. ನಮ್ಮ ಜೀವಕ್ಕೆ ಜೀವನಕ್ಕೆ ಇವಳೇ ಕಾರಣ, ಜೀವನದಲ್ಲಿ ಸದಾ ಹರ್ಷದ ಪೂರಣ. ಅಮ್ಮ ನಿಜವಾದ ದೇವತೆಯು, ಸದಾ ಇರಲಿದೆ ಇವಳ ಶ್ರೀರಕ್ಷೆಯು. ಮಾತೃಮಡಿಲು ಜೀವನಕ್ಕೆ ಅಡಿಪಾಯವು, ಅವಳ ಪ್ರೇಮಕ್ಕೆ ಸದಾ ನಾ ಧನ್ಯರಾಗಿಹವು. ನಮಸ್ಕಾರ.